ಇವತ್ತು ನಮ್ಮ ಶಿಕ್ಷಣ ಇಲಾಖೆಯ ಒಂದು ಸಭೆಯನ್ನು ನಡೆಸಿದೆ. ಆ ಸಭೆಯಲ್ಲಿ ಕೆಲವು ವಿಶಿಷ್ಟ ಮತ್ತು ಬಹಳ ಅಗತ್ಯ ಸಂಗತಿಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಮೊದಲನೇದು, ಈ ಕೊರೋನಾ ಕೋವಿಡ್ ನೈನ್ಟೀನ್ ಹಿನ್ನೆಲೆಯಲ್ಲಿ ಮುಂದಿನ ಶೈಕ್ಷಣಿಕ ವರ್ಷ ಯಾವಾಗ ಪ್ರಾರಂಭ ಮಾಡಬೇಕು, ಎಷ್ಟು ದಿವಸ ಪ್ರ ನಡೆಯುತ್ತದೆ ಕ್ಲಾಸು, ನಮಗೆ ಮುಂದಿನ ವರ್ಷ ಎಷ್ಟು ತರಗತಿಗಳು ಲಭ್ಯ ಇರುತ್ತೆ, ಇದನ್ನೆಲ್ಲನೂ ಇವತ್ತು ಯೋಚನೆ ಮಾಡೋ ಸ್ಥಿತಿಲಿಲ್ಲ. ಅದಕ್ಕೆ ಮೊನ್ನೆ ಕೇಂದ್ರದ ಮಾನವ ಸಂಪನ್ಮೂಲ ಸಚಿವರು ಕೂಡ ಇದೊಂದು ಇಂಗಿತ ತೋರಿಸಿದರು. ಆ ಹಿನ್ನೆಲೆಯಲ್ಲಿ ಅಕಸ್ಮಾತ್ ನಮ್ಮ ಶಾಲೆಗಳು ಪ್ರಾರಂಭ ಆದರೆ ಆಗೋದು ಹದಿನೈದು ದಿವಸ ತಡ ಆದರೆ, ಒಂದು ತಿಂಗಳು ತಡ ಆದರೆ, ಒಂದೂವರೆ ತಿಂಗಳು ತಡ ಆದರೆ, ಎರಡು ತಿಂಗಳು ತಡ ಆದರೆ, ನಾವು ಪಠ್ಯದಲ್ಲಿ ನಮ್ಮದೇ ಕರಿಕ್ಯುಲಮ್ ಇದೆ, ಅದರಲ್ಲಿ ಎಷ್ಟನ್ನು ನಾವು ಕಡಿಮೆ ಮಾಡಬೇಕು, ಎಷ್ಟು ಕಡಿಮೆ ಮಾಡಿದ್ರೆ ನಾವು ಮಕ್ಕಳಿಗೆ ಹೊರೆ ಆಗದೇ ಇರೋ ರೀತಿಯಲ್ಲಿ ಪಾಠ ಕಲಿಸ್ಬೋದು. ಇದ್ರ ಬಗ್ಗೆ ಅಧ್ಯಯನ ಮಾಡಿ, ವಿಶೇಷವಾಗಿ ಚರ್ಚೆ ಮಾಡಿ ನನಗೆ ಇನ್ನೊಂದು ಹದಿನೈದು ದಿವಸದಲ್ಲಿ ವರದಿ ಒಪ್ಪಿಸ್ಬೇಕು ಅಂತ ನಮ್ಮ D S C R T ಮತ್ತು ನಮ್ಮ ಟೆಕ್ಸ್ಟ್ ಬುಕ್ ಒಂದು ಸಮಿತಿ ಏನಿದೆ, ಟೆಕ್ಸ್ಟ್ ಬುಕ್ ಡಿಪಾರ್ಟ್ಮೆಂಟ್ ಇದೆ, ಅವರಿಬ್ಬರಿಗೂ ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಇನ್ನು ಎರಡನೇದು ಬಹಳ ಮುಖ್ಯ, ಈ ಕೋವಿಡ್ ಬಗ್ಗೆ ನಮ್ಗೆ ಯಾರಿಗೂ ಊಹೆನೂ ಮಾಡೋಕ್ಕಾಗ್ತಾ ಇರಲಿಲ್ಲ, ಬಂದ್ಬಿಟ್ಟಿದೆ. ಇದೊಂದು ರೀತಿ ಮೂರನೇ ಮಹಾಯುದ್ಧದ ರೀತಿ ಬಂದಿದೆ. ಸೊ ಅದಕ್ಕೋಸ್ಕರ ಈ ಕೋವಿಡ್, ಕೋ ಕರೋನಾ ವೈರಸ್ಸು ಇದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಒಂದು ಮಾರ್ಗದರ್ಶನ ಕೊಡಲಿಕ್ಕೆ ಅಥವಾ ಅವ್ರಿಗೊಂದು ತಿಳುವಳಿಕೆ ಕೊಡಲಿಕ್ಕೆ ಒಂದು ಸಣ್ಣದು ಹೊತ್ತಿಗೆ, ಕಿರು ಹೊತ್ತಿಗೆ ಇದನ್ನ ಪ್ರಕಟಿಸಿ ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಎಲ್ಲ ಮಕ್ಕಳಿಗೆ ಇದನ್ನ ಕ್ಲಾಸ್ ರೂಮಲ್ಲಿ ಕೊಡಬೇಕು. ಅವರಿಗೆ ಒಟ್ಟಾರೆ ಈ ಪಿಡುಗು ಏನು, ಈ ಪಿಡುಗು ಬಗ್ಗೆ ನಾವು ಏನು ಕ್ರಮ ತಗೊಳ್ಬೇಕು, ಆ್ಯಂಡ್ ಬೇರೆ ಬೇರೆ ದೇಶಗಳಲ್ಲಿ ಏನು ಪರಿಸ್ಥಿತಿ ಇದೆ, ಇದಕ್ಕೆ ನಮ್ಮ ದೇಶದಲ್ಲಿ ಬಂದಿರೋ ಪ್ರಕಟಣೆ, ವಿದೇಶದಲ್ಲಿ ಪ್ರಕಟಣೆ ಇದನ್ನೆಲ್ಲ ಸೇರಿಸಿ ಒಂದು ಕಿರು ಹೊತ್ತಿಗೆ ಕೊಟ್ಟು ನಮ್ಮ ಮಕ್ಕಳಿಗೆ ಕೋವಿಡ್ ನೈನ್ಟೀನ್ ಬಗ್ಗೆ ಒಂದಷ್ಟು ಖಚಿತವಾದ ಮಾಹಿತಿ ಇರಬೇಕು. ಅವರು ಇದ್ರ ಬಗ್ಗೆ ಮಾಹಿತಿ ಹೊಂದಿರುವ ವಿದ್ಯಾರ್ಥಿಗಳಾಗಬೇಕು. ಇದಕ್ಕೋಸ್ಕರ ಇದನ್ನು ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ. ಸಾಕಷ್ಟು ಚರ್ಚೆ ಆದಮೇಲೆ ಈ ಸೂಚನೆಯನ್ನು ಕೊಟ್ಟಿದ್ದೀವಿ. ಇನ್ನು ಮೂರನೇದು, ನಮ್ಮ ಯೂಟ್ಯೂಬ್ನಲ್ಲಿ ಈಗ ಮಕ್ಕಳ ವಾಣಿ ಬರ್ತಾ ಇದೆ. ಮಕ್ಕಳ ವಾಣಿ ಒಂದು ಗಂಟೆ ಬರ್ತಾ ಇದೆ, ಬಹಳ ಜನ ಮೆಚ್ಕೊಂಡಿದ್ದಾರೆ, ಕಾರ್ಯಕ್ರಮನೂ ಚೆನ್ನಾಗಿದೆ ಅಂತಾರೆ. ಅದ್ರ ಜೊತೆಗೆ ಒಂದು ಮಾಡಬೇಕು, ಈ ಬರುವ ವರ್ಷಗಳಲ್ಲಿ ಈ ಬೇರೆ ಬೇರೆ ಸಮಸ್ಯೆ ಇರೋದ್ರಿಂದ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಪ್ರತಿಯೊಂದು ಪಾಠನ ಅತ್ಯಂತ ನುರಿತ ಶಿಕ್ಷಕರ ಮೂಲಕ ಪಾಠವನ್ನ ಮಾಡಿಸಿ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿ ಅದನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಿಡಬೇಕು. ಯಾವುದಾದ್ರು ಮಗು, ಯಾವುದೇ ತರಗತಿ ಮಗು ಈ ಯೂಟ್ಯೂಬ್ ಮುಖಾಂತರ ತನಗೆ ಬೇಕಾದ ಪಾಠವನ್ನ ತಗೊಂಡು ಆ ನುರಿತ ಶಿಕ್ಷಕರು ಮಾಡಿರೋ ಪಾಠವನ್ನ ನೋಡಿ ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತ ನಾನು ಸೂಚನೆ ಮಾಡಿದ್ದೀನಿ. ಅದಕ್ಕೂ ಕೂಡ ಈಗ ಪ್ರಯತ್ನ ಮಾಡ್ತಾ ನಾವು ಆ ನುರಿತ ಶಿಕ್ಷಕರ ಜೊತೆ ಸಂಪರ್ಕದಲ್ಲಿದ್ದೀವಿ. ನಾನು ಕೂಡ ಒಂದಷ್ಟು ಜನ ನನಗೆ ಪರಿಚಯ ಇದ್ದಾರೆ, ಅವರೆಲ್ಲರೂ ಕೂಡ ಈ ಕಾರ್ಯದಲ್ಲಿ ತಮ್ಮ ಕೊಡುಗೆ ಕೊಡಬೇಕು. ಮತ್ತೆ ಇದರಲ್ಲಿ ರಾಜ್ಯ, ರಾಷ್ಟ್ರ ಪ್ರಶಸ್ತಿ ವಿಜೇತರಿದ್ದಾರೆ, ಅವರು ಕೂಡ ಯೋಗದಾನ ಕೊಡಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಮತ್ತೆ ಇನ್ನೊಂದು ಬಹಳ ಮುಖ್ಯ, ಮುಂದಿನ ದಿನಗಳಲ್ಲಿ ಈ ಸೋಷಿಯಲ್ ಡಿಸ್ಟೆನ್ಸ್ ಅನ್ನಿದೆ, ಸಾಮಾಜಿಕ ಅಂತರ, ಅದು ಜೀವನದ ಒಂದು ಭಾಗ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ತರಗತಿಗಳು ಯಾವ ರೀತಿ ಇರಬೇಕು, ತರಗತಿಗಳಲ್ಲಿ ಮಕ್ಕಳನ್ನ ಸಾಮಾಜಿಕ ಅಂತರ ಉಳಿಸ್ಕೊಂಡು ಕೂಡಿಸೋದು ಹೇಗೆ, ಆಚೆ ಆಟ ಆಡೋಕೆ ನಾವು ಬಿಟ್ಟಾಗ ಅದನ್ನು ನಾವು ಹೇಗೆ ಕಾಪಾಡಿಕೊಳ್ಬೇಕು, ನಾವು ಎರಡು ಶಿಫ್ಟ್ ಮಾಡಬೇಕಾ ಥರ ಕ್ಲಾಸ್ ಸ್ಕೂಲಲ್ಲಿ, ಅಥವಾ ಯಾವ ರೀತಿ ಇದನ್ನು ಮಾಡಬೇಕು ಅಂತ ಚರ್ಚೆ ಮಾಡಿ ನಮಗೆ ಬರೋ ಒಂದು ಹದಿನೈದು ದಿವಸದಲ್ಲಿ ಇದನ್ನು ಕೂಡ ಕೊಡಬೇಕು. ಅಂದರೆ ನಾವು ಸಂಪೂರ್ಣ ಮುಂದಿನ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗೋದಕ್ಕೆ ಈ ಎಲ್ಲ ಸಂಗತಿಗಳ ಬಗ್ಗೆ ನಾವು ಸಂಪೂರ್ಣ ಸನ್ನದ್ಧರಾಗಿರಬೇಕು. ಈ ಸಂಗತಿಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡಿದ್ದೀವಿ. ನಾವು ಬಹಳ ಉಪಯುಕ್ತ ಚರ್ಚೆ ಆಗಿದೆ. ಈ ಒಂದು ಸಭೆಯಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಉಮಾಶಂಕರ್ ಅವರು, ನಮ್ಮ ಆಯುಕ್ತರಾದ ಡಾಕ್ಟರ್ ಜಗದೀಶ್ ಅವರು, ಮತ್ತು ಸಮಗ್ರ ಶಿಕ್ಷಣದ ನಿರ್ದೇಶಕರಾದ ಡಾಕ್ಟರ್ ರೇಜೂರವರು, ಎಲ್ಲ ವಿವಿಧ ವಿಭಾಗಗಳ ನಿರ್ದೇಶಕರು, ಮತ್ತು ಅದೇ ಸಮಯಕ್ಕೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯ ಅರುಣ್ ಶಹಾಪುರ್ ಕೂಡ ಬಂದಿದ್ರು. ಅವರು ಕೂಡ ಇದರಲ್ಲಿ ಪಾಲ್ಗೊಂಡು ತಮ್ಮ ಸಲಹೆಯನ್ನು ನೀಡಿದ್ದಾರೆ. ಸೊ ಅವೆಲ್ಲ ಬಹಳ ಉಪಯುಕ್ತವಾದ ಒಂದು ಚರ್ಚೆ ನಡೆದಿದೆ. ಸೊ ಈ ಒಂದು ವಿಷಯಗಳು ನಾವು ಒಂದು ಹದಿನೈದು ದಿವಸ ಆದಮೇಲೆ ಎಷ್ಟು ಪ್ರಗತಿ ಆಗುತ್ತೆ ನೋಡಿಕೊಂಡು ನಮ್ಮ ಮುಂದಿನ ಹೆಜ್ಜೆ ಇಡೋದಕ್ಕೆ ಅನುಕೂಲ ಆಗುತ್ತೆ. ಇದೊಂದು ವಿಶಿಷ್ಟ ಸಭೆ, ವಿಶಿಷ್ಟ ವಿಷಯಗಳ ಬಗ್ಗೆ ನಾವು ಈ ಸಭೆ ನಡೆಸಿರೋದನ್ನ ತಮ್ಮ ಗಮನಕ್ಕೆ, ತಮ್ಮ ಮಾಹಿತಿಗೆ ಕೊಡ್ತಾ ಇದ್ದೀವಿ.